ಸಮಾಜ ಸೇವೆಯ ಮಾರ್ಗದಲ್ಲಿ ಯಶಸ್ವಿ ಸಾಧಕ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಏರುಪೇರುಗಳು, ಅಡ್ಡಿ ಆತಂಕಗಳು ಸಾಮಾನ್ಯ. ಆದರೆ ಇವೆಲ್ಲವನ್ನು ಮೆಟ್ಟಿ ನಿಂತಾಗ ಮಾತ್ರ ವ್ಯಕ್ತಿಯು ನಿಜವಾದ ಸಾಧಕನಾಗಲು ಸಾಧ್ಯ. ಇಂತಹ ಮಹಾನ್ ಸಾಧಕರಲ್ಲಿ ಒಬ್ಬರು, ಸೇವಾ ಮನೋಭಾವವನ್ನು ಹೃದಯದಿಂದ ಅಳವಡಿಸಿಕೊಂಡು ಸಮಾಜದ ವಿವಿಧ ವರ್ಗಗಳಿಗೆ ನಿರಂತರವಾಗಿ ಸಹಾಯ ಮಾಡುತ್ತಿರುವ ವ್ಯಕ್ತಿ ಡಾಕ್ಟರ್ ರಮೇಶ್ ಮಹಾದೇವಪ್ಪರವರು ನಮ್ಮ ನಡುವಿದ್ದಾರೆ. ಬಡತನದಲ್ಲಿ ಬೆಳೆದು ಬಂದರೂ ಸೇವೆಯೇ ಧ್ಯೇಯವಾಗಿರಿಸಿಕೊಂಡ ಈ ವ್ಯಕ್ತಿ ತಮ್ಮ ಅಮೂಲ್ಯ ಸೇವೆಯಿಂದ ಸಮಾಜದಲ್ಲಿ ಜನರ ಮನೆಮಾತಾಗಿದ್ದಾರೆ. ಸಮಾಜದ ಪ್ರಗತಿ ಎಂದರೆ ಸೇವೆ ಎಂಬ ಆಶಯದಿಂದ ಅವರು ಧರ್ಮ, ಜಾತಿ ಭೇದವಿಲ್ಲದೆ ಎಲ್ಲರಿಗೂ ನೆರವಾಗುತ್ತಿದ್ದಾರೆ. ಪ್ರಸ್ತುತ ಅವರು ಸಿದ್ಧ ಕಲ್ಯಾಣ ನಗರ ಯುವಕ ಮಂಡಳಿ ರಿಜಿಸ್ಟರ್ ಉಣಕಲ್ ಸಂಸ್ಥೆಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಜೊತೆಗೆ ಧಾರವಾಡ ಜಿಲ್ಲಾ ಸಿಮೆಂಟ್ ಡೀಲರ್ ಅಸೋಸಿಯೇಷನ್ ರಿಜಿಸ್ಟರ್ ಜಂಟಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಜೊತೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧಾರವಾಡ ಜಿಲ್ಲಾ ಜನಜಾಗೃತಿ ವೇದಿಕೆ ರಿಜಿಸ್ಟರ್ ಸದಸ್ಯರಾಗಿ ಸಮಾಜದಲ್ಲಿ ಶ್ರೇಷ್ಠ ಸೇವೆ ನೀಡುತ್ತಿದ್ದಾರೆ. ಇವರ ಅಪಾರ ಸೇವಾ ಕಾರ್ಯಗಳಿಗೆ ಗುರುತಿನಂತೆ ಹಲವಾರು ಪ್ರಶಸ್ತಿಗಳು ಅವರಿಗೆ ಲಭಿಸಿರುವ ಪ್ರಶಸ್ತಿ ಹಾಗೂ ಗೌರವ ಡಾಕ್ಟರೇಟ್ ಪದವಿ ಇವರಿಗೆ ಲಭಿಸಿವೆ. ಇವರು ಮಾಡುವ ಸಮಾಜಮುಖಿ ಕಾರ್ಯಗಳು ಹಲವರ ಬದುಕಿಗೆ ಬೆಳಕಾಗಿವೆ. ಅವರ ಸೇವೆ, ಆದರ್ಶ ಮತ್ತು ಅನಿಸಿಕೆಗಳನ್ನು ಅರಿಯಲು ಅವರೊಂದಿಗೆ ಮಾತುಕತೆ ನಡೆಸೋಣ.
ಯಾಕಂದರೆ ಎಲ್ಲರಿಗೂ ನಮಸ್ಕಾರ. ನಮ್ಮ ತಂದೆ ದೇವಪ್ಪ ಮಹಾದೇವಪ್ಪನವರು ಸೀನಿಯರ್ ಲ್ಯಾಬ್ ಟೆಕ್ನಿಷಿಯನ್ ಆಗಿ ರಿಟೈರ್ಡ್ ಆಗಿದ್ದಾರೆ ಕೆ ಎಮ್ ಸಿಯಲ್ಲಿ. ಅದೇ ರೀತಿ ನಮ್ಮ ತಾಯಿಯವರು ಲಲಿತಾ ಅಂಥೇಳಿ ಅವರು ಹೌಸ್ ಹೌಸ್ ವೈಫ್ ಇದ್ದರು. ಒಂದು ವರ್ಷದ ಹಿಂದೆ ಅವರಿಬ್ಬರು ಎಕ್ಸ್ಪೈರ್ಡ್ ಆದರು. ಅವರ ಒಂದು ನೆನಪು ಯಾವತ್ತಾದರೂ ಇರ್ತದಂತ ಹೇಳ್ತಾ, ಅದೇ ರೀತಿ ನಾನು ಆ, ಪ್ರಾಥಮಿಕ ಶಾಲೆಯನ್ನು ವಿದ್ಯಾನಂದ ಶಾಲೆ ವಿಜಯನಗರದಲ್ಲಿ ಕಲ್ತಿದ್ದೇನೆ. ತದನಂತರ ಆ, ಹೈಸ್ಕೂಲನ್ನು ನಮ್ಮ ಗೋಪುರಕೊಪ್ಪ ಸರ್ಕಾರಿ ಪದವಿ ಪೂರ್ವ ಶಾಲೆಯಲ್ಲಿ ಕಲ್ತಿದ್ದೇನೆ. ಡಿಗ್ರಿಯನ್ನು ಪಿ ಸಿ ಜಾಮೀನ್ ಮಹಾವಿದ್ಯಾಲಯದಲ್ಲಿ ಕಲ್ತಿದ್ದೇನೆ. ಅದೇ ರೀತಿ post graduation M S C in botany Karnataka ವಿಶ್ವವಿದ್ಯಾಲಯದಲ್ಲಿ ಮುಗಿಸಿದ್ದೇನೆ.
ನನಗೆ ನಿಜವಾಗೂ ಪ್ರಶಸ್ತಿ ಹರಿದು ಬಂದಿದ್ದು ನಿಜ. ಅದನ್ನು ಸಮಾಜ ಸೇವೆ ಮುಖ್ಯವಾಗಿ ಮಾಡೋದಕ್ಕೆ ಪ್ರಶಸ್ತಿ ಬದುಕಿ ಬಂದವೆ. ನಾನು ದೆಹಲಿಯಲ್ಲಿ ಡಾಕ್ಟರೇಟ್ ಪದವಿ ತಗೊಂಡಿಲ್ಲ, ಅದು ನಿಜವಾಗಿಯೂ ಬಹಳಷ್ಟು ಖುಷಿ ಅನ್ನಿಸ್ತು. ಆಮೇಲೆ ನಾವು ವಿವಿಧ ಕ್ಷೇತ್ರಗಳಲ್ಲಿ ಬಡವರಿಗೆ ಸಹಾಯ ಮಾಡಲೆಂದು ನನ್ನ ಜೀವನವನ್ನು ಮೀಸಲಿಟ್ಟಿದ್ದಕ್ಕೆ ವಿವಿಧ ಪ್ರಶಸ್ತಿಗಳು ಬಂದಿದ್ದಾವೆ ಸರ್. ಅದು ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಇರ್ಬೋದು, ಮತ್ತು ಕಣ್ಣಿನ ತಪಾಸಣೆ ಇರ್ಬೋದು, ಮತ್ತು ಬುಕ್ಸ್, ಬಡವರಿಗೆ ಬುಕ್ಸು, ಪೆನ್ಸು, ಯಾವುದೇ ಬಡ ವಿದ್ಯಾರ್ಥಿಗಳು ಬಂದರೆ ಅವ್ರಿಗೆ ಮತ್ತು ಅವ್ರದ್ದು ಫೀಸ್ ತುಂಬೋದಿರ್ಬೋದು, ಮತ್ತು ಯಾರಿಗೆ ನಿಜವಾಗೂ ಕಟ್ಟ ಕಡೆಯ ವ್ಯಕ್ತಿ ಅಂದರೆ ಯಾರಿಗೆ ಎಸೆನ್ಷಿಯಲ್ ಇದೆ ಅಲ್ಲ ಅವ್ರಿಗೆ ನಾನು ನನ್ನ ಕೈಯಲ್ಲಿ ಆದಷ್ಟು ನಾನು ಸಹಾಯ ಮಾಡ್ತೇನೆ. ನನ್ನ ಉದ್ದೇಶ ಇಷ್ಟೇ, ಹತ್ತು ರೂಪಾಯಿ ನಾವು ದುಡಿದ್ರೆ ಅದರಲ್ಲಿ ಒಂದು ಎರಡು ಮೂರು ರೂಪಾಯಿ ಸಮಾಜಕ್ಕಾಗಿ ಬಡವರಿಗಾಗಿ ಮೀಸಲಿಡಬೇಕನ್ನೋದು ನನ್ನ ಆಸೆ. ಹಾಗೆ ಆಹ್ವಾನ ಇತ್ತು, ನಾನು ಸಮಾಜಮುಖಿಯ ಕೆಲಸ ಮಾಡಬೇಕು ಅಂಥೇಳಿ ಈ ಫೀಲ್ಡ್ನಲ್ಲಿದ್ದಿದ್ದು. ಅದು ಮುಂದೆ ದೇವರ ಆಶೀರ್ವಾದ, ಎಲ್ಲರ ಸಹಕಾರ ಮುಂದೆ ನೋಡೋದು. ಆದರೆ ಮೊಟ್ಟ ಮೊದಲು ನಮ್ಮ ತಂದೆ ತಾಯಿಗಳು ಹಾಕಿಕೊಟ್ಟ ದಾರಿ ಅಂದರೆ ಅವರ ಹೆಸರು ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಹೇಳಿ ನಮಗೆ ಪುನೀತ್ ರಾಜ್ಕುಮಾರ್ ಅವರು ಪ್ರೇರಣೆ ಆಗಿದ್ದಾರೆ. ವಿಶೇಷವಾಗಿ ತಂದೆ ತಾಯಿಗಳ ಹೆಸರು ಉಳಿಸ್ಬೇಕಂತೇಳಿ ಸಮಾಜಮುಖಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಅದೇ ಡಾಕ್ಟರೇಟ್ ಪ್ರಶಸ್ತಿ ಸಿಕ್ಕಿದೆಲ್ಲ ಆಚರಿಸ್ತು. ಆಮೇಲೆ ನಮ್ಮ ಬೆಂಗಳೂರಿನಲ್ಲಿ ಸಿಕ್ಕಂಥ ಪ್ರಶಸ್ತಿ ಇರ್ಬೋದು, sir M Visvesvaraya engineering college ಸಿಕ್ಕಂಥ ಪ್ರಶಸ್ತಿ, ರಾಷ್ಟ್ರೀಯ ಸದ್ಭಾವನಾ ಪ್ರಶಸ್ತಿ. ಮೊಟ್ಟ ಮೊದಲು ನಾನು ಮಾಡಿದ ಸೇವೆ ಅಂದರೆ ಗೌರ್ಮೆಂಟ್ ಶಾಲೆಗಳಿಗೆ ಎಲ್ಲಿ ಎಸೆನ್ಷಿಯಲ್ ಇರ್ತೈತೋ, ಅವ್ರಿಗೆ ಏನು ನೀಡ್ ಇರ್ತೈತೋ ಶಾಲೆಯ ಪ್ರಿನ್ಸಿಪಾಲ್ನ ಮತ್ತು ಅಲ್ಲಿ ಸಿಬ್ಬಂದಿಯವ್ರಿಗೆ ಭೇಟಿಯಾಗಿ ಅಲ್ಲಿ ನಿಮ್ಗೆ ಏನು ನೀಡಿದೆ ಹೇಳ್ರಿ, ನನ್ನ ಕೈಲಾದ ಮಟ್ಟಿಗೆ ಸೇವೆ ಮಾಡ್ತೇನೆ ಅಂತ. ಯಾಕಂದರೆ ನಾನು ಸಹ ಕಲ್ತಿದ್ದು ಸರ್ಕಾರಿ ಶೂ ಶಾಲೆಯಲ್ಲಿ, ಅದಕ್ಕೆ ಆ ಶಾಲೆಯ ಸರ್ಕಾರಿ ಶಾಲೆ ಮೂಲಕ ನಾನು ಇದನ್ನು ಪ್ರೇರಣೆ ತೆಗೆದುಕೊಂಡೆ. ನಮ್ಮ ತಂದೆಯವರು ಹಾಕಿಕೊಟ್ಟಿದ್ದ ಹಾದಿ ಇದು. ಅವರು ಅವರು ಇದ್ದಾಗ ಹೇಳ್ತಿ, ಈಗ ಮೊನ್ನೆ ಒನ್ ಇಯರ್ ಆಯಿತು ನಾ ಪಪ್ಪ ಅಂತ ಕಳ್ಕೊಂಡು, ಅವ್ರು ಇದ್ದಾಗ ಹೇಳ್ತಿದ್ರು ನಾ ಹೇಗೆ ಐಡೆಂಟಿಫೈ ಮಾಡ್ಬೇಕಂದ್ರೆ, ಅಂದ್ರೆ ಅವ್ರಂತ ಇದ್ರು, ಮಹಾದೇವಪ್ಪನ ದೇವಪ್ಪರ ಮಗ ಅಂತ ನೀ ಐಡೆಂಟಿಫೈ ಆಗೋದಲ್ಲ, ರಮೇಶ್ ಅವ್ರ ತಂದೆ ಅಂತ ನಾನು ಐಡೆಂಟಿಫೈ ಆಗ್ಬೇಕಂತೇಳಿ ಅವ್ರ ಮನಸ್ಸಿತ್ತು. ಆ ಅವರು ಒಂದು ಹಾಕಿಕೊಟ್ಟ ದಾರಿಯಲ್ಲಿ ನಾನು ನಡೀತಾ ಇದ್ದೇನೆ. ನಾನು ಮತ್ತೊಂದು ಮನಸ್ಸಿನಿಂದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ, ಆ ದೇವರು ಎಲ್ಲರಿಗೂ ಕೊಡುವಂಥ ಶಕ್ತಿ ಕೊಟ್ಟಿರ್ತಾನೆ. ಅದಕ್ಕೆ ತಮ್ಮ ಕೈಲಾದ ಮಟ್ಟಿಗೆ ಬಡ ಜನರಿಗೆ ಮತ್ತು ಎಲ್ಲಿ ಎಸೆನ್ಷಿಯಲ್ ಇದೆ ಅಲ್ಲಿ ಪ್ರತಿಯೊಬ್ಬ ನಾಗರಿಕರು, ಯಾಕಂದರೆ ಸಮಾಜಕ್ಕಾಗಿ ನಾವು ಏನು ಮಾಡಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಇರ್ತದೆ, ಸಮಾಜ ನಮಗೇನು ಮಾಡಿದೆ ಅನ್ನೋದು ಇಂಪಾರ್ಟೆಂಟ್ ಇರೋದಿಲ್ಲ. ಸಮಾಜಕ್ಕಾಗಿ ನಾವು ಖುಷಿಲೇ ಮಾಡಿದರೆ ಅದರ ಸಂತೋಷನ ಬೇರೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದರೆ ನಾನು ನಂಬಿದ್ದು ಒಂದೇ ವಿಷಯ, ಇರುವವರೆಗೆ ಉಸಿರಿರಬೇಕು, ಹೋದ್ಮೇಲೆ ಹೆಸರಿರ್ಬೇಕಂತೇಳಿ. ಅದಕ್ಕೆ ಪ್ರತಿಯೊಬ್ಬರಲ್ಲಿ ವಿನಂತಿ ಮಾಡ್ಕೊತೇನೆ, ನಮ್ಮ ಕೈಲಾದ ಮಟ್ಟಿಗೆ ನಾವು ಜನಸೇವೆಗಾಗಿ ಮುಡುಪಾಗಿಡೋಣ, ಅಂದರೆ ನಾವು ಹುಟ್ಟಿದ್ದು ಸಾರ್ಥಕ ಆಗ್ತದಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.